ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಹನೂರು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಹ.ಮ. ಗುರುಸ್ವಾಮಿ ಅವರು 17 ಮತವನ್ನು ಪಡೆದು ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. 2 ಮತ ಪಡೆದ ಗಿರೀಶ್ ಅವರು ಸೋಲನ್ನು ಅನುಭವಿಸಿದ್ದಾರೆ. ಒಟ್ಟು 19 ಮತದಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭವಾದಂತಹ ಪ್ರಕ್ರಿಯೆ, ಚುನಾವಣಾ ಪ್ರಕ್ರಿಯೆ ಮುಗಿದ ನಂತರ ಈ ಅಧ್ಯಕ್ಷ ಸ್ಥಾನವನ್ನು ಮತ್ತು ಚುನಾವಣಾ ಫಲಿತಾಂಶವನ್ನು ನಿವೃತ್ತ ಮುಖ್ಯ ಶಿಕ್ಷಕರಾದ ಮುಲ್ದಾಸ್ ಅವರು ಪ್ರಕಟ ಮಾಡಿದರು. ಈ ಸಂದರ್ಭದಲ್ಲಿ ಹಲವಾರು ಶಿಕ್ಷಕರುಗಳು, ಭರ್ತಿ ಮುಕ್ತ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳು ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷಗಳು ಮತ್ತು ಖಜಾಂಚಿಗಳು ಮತ್ತು ರಾಜ್ಯ ಪರಿಷತ್ ಸದಸ್ಯರುಗಳು, ಮುಖ್ಯ ಶಿಕ್ಷಕರುಗಳು ಹಾಗೂ ಶಿಕ್ಷಕರುಗಳು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಈ ಒಂದು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಇವತ್ತು ನನ್ನ ಫಲಿತಾಂಶ ಬಂದಿದೆ. ನಾನು ಇಷ್ಟರ ಮಟ್ಟಿಗೆ ನಿರಂತರವಾಗಿ ಬೆಳೆಯೋದಕ್ಕೆ ನನ್ನ ಮಾಧ್ಯಮಗಳು ಕೂಡ ಕಾರಣ. ಅವರು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಎಲ್ಲ ಹಂತದಲ್ಲೂ ಕೂಡ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಅವರು ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ಈ ಬಾರಿಯ ಚುನಾವಣೆಯಲ್ಲಿ ನನಗೆ ಮತ ಚಲಾಯಿಸಿದಂತಹ ನನ್ನ ಶಿಕ್ಷಕ ಬಂಧುಗಳು, ಹಾಗೆಯೇ ಈ ಒಂದು ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ನನಗೆ ಮತ ಚಲಾಯಿಸಿ ನನಗೆ ಅಭೂತಪೂರ್ವ ಗೆಲುವನ್ನು ತಂದುಕೊಟ್ಟಂತಹ ನನ್ನ ಎಲ್ಲ ಇಲಾಖೆಯ ನನ್ನ ನೌಕರ ಬಂಧುಗಳು ಹಾಗೂ ನನ್ನ ಎಲ್ಲ ಹಿತೈಷಿಗಳು, ಸ್ನೇಹಿತರು, ಎಲ್ಲ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಮತ್ತು ನನ್ನ ಎಲ್ಲ ಸನ್ಮಿತ್ರರು, ಅಧಿಕಾರಿ ವರ್ಗದವರು, ಇನ್ನಿತರ ಎಲ್ಲ ಬಂಧುಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್ ನಮಸ್ಕಾರ ಗುರುಸ್ವಾಮಿ ಅವರೇ.
ಸರ್ ನಮಸ್ತೆ ಸರ್.
2ನೇ ಬಾರಿ ಅಧ್ಯಕ್ಷರಾಗಿದ್ದೀರಿ. ಈಗ ನಿಮ್ಮ ಸರ್ಕಾರಿ ನೌಕರ ಹನೂರು ಸರ್ಕಾರಿ ನೌಕರ ಸಂಘಕ್ಕೆ ನೀವು ಈ ಬಾರಿ ಚುನಾವಣೆ ನಡೆದ ಚುನಾವಣೆಯಲ್ಲಿ ಭಾರಿ ಬಹುಮತ, ಭರ್ಜರಿ ಗೆಲುವು ಅಂತ ಹೇಳಲಾಗ್ತಿದೆ ಸರ್. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್, ನಿಮ್ಮ ಗೆಲುವಿನ ಬಗ್ಗೆ?
ಸರ್ ಖಂಡಿತ ಖುಷಿಯಾಗಿದೆ ಸರ್. ನನ್ನ ಮೇಲೆ ಎಲ್ಲ ಇಲಾಖೆಯ ನೌಕರರು ನನ್ನ ಮೇಲೆ ನಿಜಕ್ಕೂ ಇಷ್ಟೊಂದು ದೊಡ್ಡ ಮಟ್ಟದ ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ದಾರೆ ಅಂತ ಕಂಡುಕೊಂಡು ನನಗೆ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೂ ಹೇಳ್ಕೊಳ್ಳಲಾರ್ದಷ್ಟು ಸಂತೋಷ ಆಗಿದೆ. ನಿಜಕ್ಕೂ ಕೂಡ ನನ್ನ ಎಲ್ಲ ಇಲಾಖೆಯ ನೌಕರರ ಬಂಧುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ನಿಮಗೆ ಪ್ರಥಮವಾಗಿ ಮೊದಲು ತಾವು ಆಯ್ಕೆ ಆಗಿದ್ದಾಗ ಸರ್, ಈಗ ಚುನಾವಣೆ ನಡೀತು ಸರ್, ಈ ಶಿಕ್ಷಕರ ಸಂಘದ ಚುನಾವಣೆ ಪ್ರಕಾರ ನಿಮ್ಗೆ ನಡೆದಾಗ ನಿಮ್ಗೆ ಎಷ್ಟು ಮತಗಳು ಬಂತು ಸರ್ ಅವಾಗ?
ಸರ್ ಅವಾಗ 248 ಮತಗಳನ್ನು ಪಡ್ಕೊಂಡಿದ್ದೆ ಸರ್. ನಮ್ಮ ಇಲಾಖೆಯಿಂದ ಆಯ್ಕೆ ಆಗಬೇಕಾದ್ರೆ ಇಲಾಖೆಯ ಮತಕ್ಷೇತ್ರದಲ್ಲಿ ಮತಕ್ಷೇತ್ರ 6, ಅದರಲ್ಲಿ 248 ಮತಗಳನ್ನು ಪಡ್ಕೊಂಡಿದ್ವಿ. ಅದರಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಟ್ಟು ನನ್ನ ಶಿಕ್ಷಕ ಬಂಧುಗಳು ನನ್ನ ಮೇಲೆ ನಂಬಿಕೆ ವಿಶ್ವಾಸವನ್ನು ಇಟ್ಟು ಗೆಲ್ಲಿಸ್ಕೊಟ್ಟಿದ್ರು. ನಂತರ ಈಗಲೂ ಕೂಡ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲೂ ಕೂಡ ಈ ಸಂದರ್ಭದಲ್ಲಿ ನಮಗೆ ಪ್ರಾಧಿಕಾರಿಗಳ ಚುನಾವಣೆಗೆ ಮೂರು ಸ್ಥಾನಗಳಿಗೆ ನಮಗೆ ಚುನಾವಣೆ ನಡೀಬೇಕಾಗಿತ್ತು. ಅದರಲ್ಲಿ ಮೊದಲನೇದು ಅಧ್ಯಕ್ಷ ಸ್ಥಾನ, ಎರಡನೇದು ಖಜಾಂಚಿ, ಮೂರನೇದು ರಾಜ್ಯ ಪರಿಷತ್ತು. ಇಲ್ಲಿ ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಸ್ಥಾನಗಳಿಗೆ ನಮ್ಮ ತಂಡದಿಂದ ಅವಿರೋಧವಾಗಿ ಆಯ್ಕೆಯಾಯಿತು.
ಸರ್ ಖಜಾಂಚಿ ಯಾರಾಯಿತು ಸರ್?
ಸರ್ ಖಜಾಂಚಿಯಾಗಿ ಮುನಿಸ್ವಾಮಿ ಅವರು, ಆರೋಗ್ಯ ಇಲಾಖೆಯವರು, ಮತ್ತು ರಾಜ್ಯ ಪರಿಷತ್ ಸ್ಥಾನದಲ್ಲಿ ಈಗಾಗಲೇ ತಮಗೆಲ್ಲ ಗೊತ್ತಿರಂಗೆ ಕಳೆದ ಬಾರಿ ನಮ್ಮ ಜೊತೆಯಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ರಾಮು ಅವರು, RDPR ಇಲಾಖೆಯಿಂದ PDO Ramu ಅವರು ಕೂಡ ಆಯ್ಕೆಯಾಗಿದ್ದಾರೆ. ತದನಂತರ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಒಟ್ಟು ನಾವು 19 ನಿರ್ದೇಶಕರಿದ್ವಿ. ಇಲ್ಲಿ ಈ 19 ನಿರ್ದೇಶಕರು ಎಲ್ಲ ಇಲಾಖೆಗಳಿಂದ 17 ನಿರ್ದೇಶಕರು ನನಗೆ ಹೆಚ್ಚಿನ ಬೆಂಬಲವನ್ನ, ಇಷ್ಟು ಅಭೂತಪೂರ್ವ ಬೆಂಬಲವನ್ನು ಕೊಟ್ಟು ನನಗೆ 17 ನಿರ್ದೇಶಕರು ನನಗೆ ಓಟನ್ನು ಮಾಡಿದ್ರು. ನಿಜಕ್ಕೂ ಕೂಡ ಅತ್ಯದ್ಭುತವಾದ ಗೆಲುವು ಅಂತ ನಾನಾದರೂ ಭಾವಿಸ್ಕೊಂಡಿದ್ದೀನಿ. ನನಗೆ ನನ್ನ ಬೆಂಬಲಿಸಿದಂಥ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಸರ್.
ಸರಿ, ಇಲ್ಲ ಸರ್, ತಾವು ಮೊದಲನೇ ಬಾರಿ ಶಿಕ್ಷಕ ಸಂಘಕ್ಕೆ ಅಧ್ಯಕ್ಷರಾಗಿದ್ರಲ್ಲ ಸರ್, ಅದು ಯಾವ ಅವಧಿ ಸರ್ ಅದು?
ಸರ್, ಈಗ ಸುಮಾರು 15 ವರ್ಷ ಸರ್, 14 ವರ್ಷ ಹಿಂದೆ ಶಿಕ್ಷಕರ ಸಂಘಕ್ಕೆ ನಾನು ಕೂಡ ಆವಾಗ ಅಧ್ಯಕ್ಷ ಆಗಿದ್ದೆ. ತದನಂತರದಲ್ಲಿ ಮತ್ತೆ ನಿರ್ದೇಶಕನಾಗಿದ್ದೆ, ಹಾಗೆ ಉಳ್ಕೊಂಡೆ. ಒಂದು ಮತ್ತೆ ಇವಾಗ ಸರ್ಕಾರಿ ನೌಕರ ಸಂಘಕ್ಕೆ ಅಧ್ಯಕ್ಷನಾಗಿದ್ದೆ. ಸರ್ಕಾರಿ ನೌಕರ ಹಿಂದಿನ ಅವಧಿಯಲ್ಲಿ 2019-24ರ ಅವಧಿಯಲ್ಲಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿದ್ದೆ.
ಈ ಹಿಂದಿನ ಅವಧಿಲಿ?
ಮತ್ತೆ 2024ರಿಂದ 29ರ ಅವಧಿಯೂ ಕೂಡ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗುವಂಥ ಅವಕಾಶವನ್ನ ನನ್ನ ಎಲ್ಲ ಇಲಾಖೆಯ ಬಂಧುಗಳು ಮತ್ತು ನನ್ನ ಪ್ರಾಥಮಿಕ ಶಾಲಾ ಶಿಕ್ಷಣ ಇಲಾಖೆ ಕೊಟ್ಟಿದೆ. ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್.
ಓಕೆ, ಪ್ರಮುಖವಾಗಿ ಸರ್ ಒಂದು ಕೊನೆಯ ಕ್ವಶನ್ ಸರ್ ತಮಗೆ. ತಾವು ಶಿಕ್ಷಣ ಇಲಾಖೆಯಿಂದ ಆಯ್ಕೆಯಾಗಿ ಬಂದಿದ್ದೀರಿ. ಪ್ರಾಥಮಿಕ ಶಿಕ್ಷಣ ಇಲಾಖೆಯಲ್ಲಿ ಸಣ್ಣ ಪುಟ್ಟ ಘಟನೆಗಳು ಇತ್ತೀಚೆಗೆ ಹನೂರು ವಲಯದಲ್ಲಿ ನಡೆದಿದೆ ಸರ್. ಇದು ಶಿಕ್ಷಕರ ಸಮಸ್ಯೆಗಳನ್ನು ಇದನ್ನ ಮುಂದಿನ ದಿನಗಳಲ್ಲಿ ಹೇಗೆ ಚರ್ಚೆ ಮಾಡಿ ಇವ್ರನ್ನೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡೋ ನಿಟ್ಟಲ್ಲಿ ತಾವು ಏನೇನು ಚರ್ಚೆಗಳು ಮಾಡ್ತೀರಾ ಸರ್ ಇವ್ರ ಜೊತೆ ಎಲ್ಲ?
ಖಂಡಿತ ಸರ್, ಇದು ಬಹಳ ಒಂದು ಉತ್ತಮವಾದ ಪ್ರಶ್ನೆ ಈ ಸನ್ನಿವೇಶಕ್ಕೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಇಲಾಖೆ ಅಧಿಕಾರಿಗಳ ಜೊತೆ ಮತ್ತೆ ನಮ್ಮ ಹಿರಿಯರ ಜೊತೆ ಎಲ್ಲರ ಜೊತೆ ಚರ್ಚಿಸಿ ನಾವು ಒಂದು ಉತ್ತಮವಾದ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಒಂದು ಸಭೆಯನ್ನ ಪ್ರಾರಂಭ ಮಾಡಿ ಆ ಸಭೆಯಲ್ಲಿ ಸಭೆ ಆಯೋಜನೆ ಮಾಡಿ ಅದರಲ್ಲಿ ಎಲ್ಲರನ್ನು ಕುರಿತು ಚರ್ಚಿಸಿ ಎಲ್ಲಿ ಲೋಪದೋಷಗಳಾಗಿದೆ, ನಿಜವಾಗಿಯೂ ಲೋಪದೋಷಗಳಾಗಿದೆಯಾ ಇಲ್ವಾ, ಅಥವಾ ತಪ್ಪಿತಸ್ಥರಿದ್ರೆ ಆ ತಪ್ಪಿತಸ್ಥರ ವಿರುದ್ಧ ಏನು ಕ್ರಮ ತಗೋಬೇಕು ಅಥವಾ ಅದನ್ನು ಸರಿಪಡಿಸುವಂಥ ಕ್ರಮಗಳೇನು, ಎಲ್ಲದರ ಕುರಿತು ನಾವು ಚಿಂತೆಯನ್ನು ಮಾಡ್ತೀವಿ. ಇಲ್ಲಿ ನಮ್ಮದು ಶಿಕ್ಷಕ ಸಮುದಾಯ ಬಂದು ಬಹಳ ದೊಡ್ಡ ಸಮುದಾಯ. ಬಹಳ ದೊಡ್ಡ ಸಮುದಾಯ ಆದಾಗ ನಿಮಗೆ ಸ್ವಲ್ಪ ಅಲ್ಲಲ್ಲಿ ಈ ಥರ ಕಾಣಸಿಗೋದು ಇರ್ಬೋದೇನೋ, ಆದರೆ ಅದನ್ನ ಎಲ್ಲರೂ ಕುಳಿತು ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ. ಮತ್ತು ಆ ನಿಟ್ಟಿನಲ್ಲಿ ಆ ರೀತಿ ಲೋಪದೋಷಗಳಿದ್ದಾಗ ಅದು ಸರಿಪಡಿಸ್ಕೊಳ್ಳೋದು ಹೇಗೆ ಅಂತೇಳಿ ಹಿರಿಯರ ಮಾರ್ಗದರ್ಶನವನ್ನು, ಅಧಿಕಾರಿಗಳ ಮಾರ್ಗದರ್ಶನವನ್ನು ಕೂಡ ಪಡ್ಕೊಳ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ ಸರ್. ಹಾಗೇನೆ ನಮ್ಮಲ್ಲಿ ಸುಮಾರು ಹಲವಾರು ವಿಚಾರಗಳಿದೆ, ಬೇರೆ ಇಲಾಖೆಗೆ ಸಂಬಂಧಪಟ್ಟಂಗೆ ಇದೆ. ಎಲ್ಲವನ್ನೂ ಕೂಡ ನಾವು ಮಾನ್ಯ ಶಾಸಕರ ಬಳಿ ಕುಳಿತು ಚರ್ಚಿಸಿ ಅವರ ಒಂದು ಮಾರ್ಗದರ್ಶನದೊಂದಿಗೆ ನಮ್ಮ ಇಲಾಖೆಯ ಮತ್ತೆ ಬೇರೆ ಇಲಾಖೆಗಳ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಹನೂರು ತಾಲೂಕಿನಲ್ಲಿ ಸರ್ಕಾರಿ ನೌಕರರ ಅದ್ಭುತವಾದ ಒಂದು ಭವನವನ್ನು ನಿರ್ಮಾಣ ಮಾಡಬೇಕು ಈ ಅವಧಿಯಲ್ಲಿ ಅನ್ನುವಂಥ ಒಂದು ಆಕಾಂಕ್ಷೆ ಇದೆ ನನಗೆ. ಅದನ್ನ ಮಾನ್ಯ ಶಾಸಕರ ಬಳಿ ಚರ್ಚಿಸಿ ಮತ್ತೆ ರಾಜ್ಯ ಸಂಘ, ಜಿಲ್ಲಾ ಸಂಘಗಳ ಸಹಯೋಗದೊಂದಿಗೆ ಆ ಕೆಲಸವನ್ನ ಸಾಧಿಸುವಂತ ಒಂದು ಕೆಲಸವನ್ನ ನಾನು ಮಾಡ್ತೀನಿ ಸರ್ ಈ ಅವಧಿಯಲ್ಲಿ.
Okay sir, okay. ಈಗ ಪ್ರಮುಖವಾಗಿ ಸರ್ ನಿಮ್ಮ ಶಾಲಾ ಶಿಕ್ಷಕರ ಸಂಘದಲ್ಲಿ ವಿಶೇಷವಾಗಿ ಅಂದರೆ SLC ಫಲಿತಾಂಶ ಸರ್. ಇತ್ತೀಚಿನ ಹಿಂದೆ ಎಲ್ಲ ಭಾಳ ಟಾಪ್ ಒನ್ಲಿತ್ತು ಹನೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಲ್ಲಿ. ಕಳೆದ ಒಂದು ವರ್ಷ 2 ವರ್ಷದಿಂದ ಯಾಕೋ ಸ್ವಲ್ಪ ಮಂಕಾದಂಗೆ ಕಾಣ್ತಾ ಇದೆ ಅಂತ ಅನಿಸ್ತಾ ಇದೆ ಸರ್. ಇದಕ್ಕೆ ಕಾರಣ ಏನು ಸರ್ ನಿಮ್ಮಲ್ಲಿ ಸ್ವಲ್ಪ?
ಇಲ್ಲ ಸರ್, ಅದಕ್ಕೆ ಸರ್ ನಮಗೆ ವಿಶೇಷವಾಗಿ ಬರ್ತಿರೋದು ಸಮಸ್ಯೆ ಏನು ಅಂತ ಹೇಳಿದ್ರೆ, ನಮ್ಮ ಹನೂರು ಭಾಗ ಈ ಹಿಂದೆನೂ ಕೂಡ ಚೆನ್ನಾಗಿತ್ತು. ಇತ್ತೀಚೆಗೆ ಪದೇ ಪದೇ ನಮಗೆ ಅತಿಥಿ ಶಿಕ್ಷಕರು ಅತಿಥಿ ಶಿಕ್ಷಕರು ಅಂತ ನೇಮಿಸ್ಕೊಂಡು ಹೋಗ್ತಾ ಇದ್ದಾರೆ. ಸರ್ಕಾರದಿಂದ ಖಾಲಿ ಇರುವಂತಹ ಹುದ್ದೆಗಳನ್ನ ತುಂಬಬೇಕೀಗ. ಸಂಪೂರ್ಣ ನಮಗೆ ಸಂಪೂರ್ಣ ತಾತ್ಕಾಲಿಕ ಹುದ್ದೆಗಳನ್ನು ಹೊರತುಪಡಿಸಿ ಖಾಲಿ ಹುದ್ದೆಗಳನ್ನು ತುಂಬೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಓಕೆ.
ಅಲ್ಲಿ ಸಂಪೂರ್ಣವಾದಂಥ ಶಿಕ್ಷಕರು ಅಲ್ಲಿ ಕೆಲಸವನ್ನು ನಿರ್ವಹಿಸ್ತಾರೆ. ಆ ಶಿಕ್ಷಕರು ಸಹಕಾರದೊಂದಿಗೆ ಪಾಠ ಪ್ರವಚನಗಳು ಸಕಾಲಕ್ಕೆ ಆಗ್ತವೆ. ನೀವು ತಾತ್ಕಾಲಿಕ ಶಿಕ್ಷಕರನ್ನು, ಅತಿಥಿ ಶಿಕ್ಷಕರನ್ನ ಕೊಡ್ತೀರಾ, ಯಾವುದೋ ತಿಂಗಳಲ್ಲಿ ಬರ್ತಾರೆ ಅವರು. ಅವ್ರು ಬಂದಾಗ ಪಾಠಗಳು ಸಕಾಲಕ್ಕೆ ಮಕ್ಕಳಿಗೆ ಮಾಡೋಕ್ಕಾಗೋದಿಲ್ಲ, ಮತ್ತೆ ಅಗತ್ಯವಾದಂಥ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಆಗೋದಿಲ್ಲ. ಈ ನಿಟ್ಟಿನಲ್ಲೂ ಕೂಡ ಮಾನ್ಯ ಶಾಸಕರು ಕೂಡ ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ನಮ್ಮ ಇಲಾಖೆಯೂ ಕೂಡ ಅದಕ್ಕೆ ಸಹಕಾರ ಕೊಡ್ತಾ ಇದೆ. ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಮುಖ್ಯ ಶಿಕ್ಷಕರ ಸಂಘದ ಜೊತೆಗೂಡಿ ಒಂದು ಯೋಜನೆಯನ್ನು ಮಾಡಿ ಈ ಬಾರಿ ನಮ್ಮ ತಾಲೂಕಿನಲ್ಲಿ ಮತ್ತೆ ಫಲಿತಾಂಶವನ್ನು ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವುದು ಹೇಗೆ ಅಂತೇಳಿ ಒಂದು ಚಿಂತನೆಯನ್ನು ಮಾಡ್ತಿದ್ದೀವಿ ಸರ್.
ಸರ್ಕಾರಿ ನೌಕರರು ಒಟ್ಟು ಎಷ್ಟಿದ್ದಾರೆ ಸರ್ ಹನೂರು ತಾಲೂಕು?
ಸರ್, ನಮಗೆ 940 ಜನ, 980 ಜನ ಬರ್ತಾರೆ ಸರ್.
ಶಿಕ್ಷಕರುಗಳು ಎಷ್ಟು ಜನ ಇದ್ದಾರೆ?
442 ಜನ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. 120 ಪ್ರೌಢಶಾಲಾ ಶಿಕ್ಷಕರು, ಅಂದರೆ ಸರ್ಕಾರಿ ಶಿಕ್ಷಕರಿದ್ದಾರೆ.
ಓಕೆ ಸರ್, ನಿಮ್ಮನ್ನು ಮತ್ತೆ ಇನ್ನೊಂದ್ಸರಿ ಯಾವ ಥರ ಭೇಟಿ ಮಾಡಿ ಮತ್ತಷ್ಟು ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀವಿ ಸರ್. ಅಲ್ಲಿವರೆಗೂ ನಿಮಗೆ ಅಭಿನಂದನೆಗಳು ಗುರುಸ್ವಾಮಿ ಅವರೇ.
Thank you sir, thank you, thank you.
ಒಳ್ಳೆಯದಾಗಲಿ. ನಮಸ್ಕಾರ. ನೋಡೋದ್ರಲ್ಲಿ ಇವೆಷ್ಟು ಸರ್ಕಾರಿ ನೌಕರ ಸಂಘ ಹನೂರು ಅಧ್ಯಕ್ಷರಾದ ಹ.ಮ. ಗುರುಸ್ವಾಮಿ ಹೇಳಿದ ಮಾತುಗಳು. ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.